5 ನಿಮಿಷ ಅನ್ಬಿಟ್ಟು 20 ನಿಮಿಷ ಮಾಡ್ಕೊ ಬಂದವನೇ ನೋಡಿ ಇದೆ. ಹೇಳಪ್ಪ ಯತೀಶ. ಬ್ರೋ, ಇಷ್ಟತಾ?
ವಿಡಿಯೋ ಮಾಡ್ತಾ ಇದ್ದೀರಾ?
ಹಾ, ವ್ಲಾಗ್ ಮಾಡ್ತಾ ಇದೀನಿ.
ಗಾಡಿ ಹಾಕ್ಬಿಡ್ತೀನಿ.
ಹಾಕಿ ಮತ್ತೆ. ಬನ್ನಿ, ಹೇಗಿದೆ ಏನು ಅಂತ ಸ್ವರ್ಗನ ತೋರಿಸ್ತೀನಿ. ಈ ಸಲ 2000 ಕ್ಯೂಸೆಟ್ ನೀರ್ನ ಬಿಟ್ಟಿರೋದು. ಯತೀಶ?
ಸೂಪರ್ ಆಗಿತ್ತು.
ಹಾ?
ಚೆನ್ನಾಗಿತ್ತು.
ಬ್ರೋ, ಹೆಂಗಿತ್ತು?
ಸಖತ್ತಾಗಿತ್ತು.
ಅಜ್ಜು, 3 ವರ್ಷದ ಹಿಂದೆ ಇದೇ ಸ್ಪಾಟ್ ಅಲ್ಲಿ ನಾನು ನಿಂತ್ಕೊಂಡು ಫೋಟೋ ತೆಗಿಸ್ಬೇಕಾದ್ರೆ ಪೊಲೀಸರು ಹೊಡೆದಿದ್ ನೆನಪು. ಇಷ್ಟೇ ಅಲ್ಲ ಗೈಸ್, ಇವಾಗ ನಾನು ಬಲಮುರಿ ಮತ್ತೆ ಎಡಮುರಿನೂ ತೋರಿಸ್ತೀನಿ. ಅಲ್ಲೂ ನೀರ್ ತುಂಬ್ಕೊಬಿಟ್ಟೈತೆ. ಅಲ್ಲೂ ಇದೇ ತರ ನೀರೆಲ್ಲ ತುಂಬ್ಕೊಂಡು ಹರಿತೈತೆ ಅಂದೆ. ಬನ್ನಿ, ಅಲ್ಲೂ ಕರ್ಕೊ ಹೋಗ್ತೀನಿ. ನೋಡಿ, ಅವ್ರ ಡೌಗೆ ವಿಡಿಯೋ ಕಾಲ್ ಮಾಡಿ ತೋರಿಸ್ತಾನೆ. ಆಹಾ, ಎಷ್ಟು ತುಂಬಾ ಐತೆ ನೋಡಿ ಚಿನ್ನ ಅಂತ. ಜಾನು. ಹಾಯ್ ಫ್ರೆಂಡ್ಸ್, ತುಂಬ ದಿನ ಆಗಿತ್ತು ವಿಡಿಯೋ ಮಾಡಿ. ಇವತ್ತೇನಪ್ಪ ವಿಡಿಯೋ ಮಾಡ್ತಾ ಇರೋದು ಅಂತಂದರೆ, KRS back ಡ್ಯಾಮ್ಗೆ ಹೋಗ್ತಾ ಇದ್ದೀವಿ. ಡ್ಯಾಮಲ್ಲಿ ತುಂಬ ನೀರು ತುಂಬ ಐತಂತೆ, ಅದನ್ನು ನೋಡ್ಕೊ ಬರೋದಕ್ಕೆ ಹೋಗ್ತಾ ಇದ್ವಿ. ಬನ್ನಿ, ನಿಮಗೂ ತೋರಿಸ್ತೀನಿ. ಸೊ ಗೈಸ್, ಏನು ವಿಷಯ ಅಂತಂದ್ರೆ, ಇನ್ನೂ ಇಬ್ರು ಬರ್ತಾವ್ರೆ, ಯತೀಶ ಮತ್ತೆ ಇನ್ನೊಬ್ರು ಅವ್ರ ಫ್ರೆಂಡ್ ಬರ್ತಾವ್ರೆ. ಇಲ್ಲಿಂದ ನಾನು ಮತ್ತೆ ನಮ್ಮ ಪ್ರಜ್ಜು ಹೋಗ್ತಾ ಇದೀವಿ. ಈಗ ಬೋಗಾದಿ ಸಿಗ್ನಲ್ ಹತ್ರ ಇದೀವಿ ಗೈಸ್, ನೋಡ್ತಾ ಇರ್ಬೋದು. ಇಲ್ಲಿಗೆ ಬರೋದಕ್ಕೆ ಹೇಳಿದ್ದೀನಿ ನಮ್ಮ ಯತೀಶನ್ಗೆ, ಬರ್ತೀನಿ ಅಂತ ಹೇಳೋನೆ. ಇನ್ನೊಂದು 5 ಮಿನಿಟ್ಸ್ ಬರ್ತಾನೆ ಗೈಸ್. ಎಲ್ಲ ಒಟ್ಟಿಗೆ KRS dam ಹೋಗೋಣ ಬನ್ನಿ. ಇಲ್ಲಿ 5 ನಿಮಿಷ ಅನ್ಬಿಟ್ಟು 20 ನಿಮಿಷ ಮಾಡ್ಕೊ ಬಂದವನೇ ನೋಡಿ ಇದೆ. ಹೇಳಪ್ಪ ಯತೀಶ, ಹೇಳ.
ಫ್ರೆಂಡ್ಸ್, ಅಲ್ಲಿ ಗೋಬಿ ಯಾರೋ ಫ್ರೆಂಡ್ ಹೆಲ್ಪ್ ಮಾಡಕ್ ಹೇಳಿದ್ರು, ಹಾಗಾಗಿ ಅಲ್ಲಿಗೆ ಹೋಗಿದ್ದೆ. ಈಗ ನಮ್ಮ ಫ್ರೆಂಡ್ ಬರ್ತಿದ್ದಾನೆ, ಅವನಿಗಾಗಿ ವೇಟ್ ಮಾಡ್ತಿದ್ದೀವಿ.
ಈಗ ಲೇಟ್ ಗೀಟ್ ಮಾಡಿದ್ರೆ ಮಾತ್ರ ಹಿಂಗೆ ಹತ್ತಿಸ್ಕೊಯ್ತಿರೋದೆ ನಿನ್ನ.
ಸ್ವಲ್ಪ ನಂತರ ಹೋಗ್ತೀವಿ.
ಹೇಳು.
ಆಯ್ತು, ಓಕೆ.
ಎಷ್ಟೊತ್ತಾಗುತ್ತೆ ಅವ್ನು ಬರೋದು?
5 ನಿಮಿಷ.
ಇನ್ನು 5 ನಿಮಿಷ?
ಇಲ್ಲೇ ಬರ್ತಾ ಇದ್ದಾನೆ ಆಲ್ರೆಡಿ.
ಗೈಸ್, 5 ನಿಮಿಷ ಅನ್ಬಿಟ್ಟು 20 ನಿಮಿಷ ಮಾಡೋಣ. ಇವನ್ಗೆ ಎಷ್ಟೊತ್ತರೂ ಕಾದಿದ್ದೀವಿ, ಇವ್ರ ಫ್ರೆಂಡ್ಗೆ ಎಷ್ಟೊತ್ತರೂ ಕಾಯ್ಬೇಕೋ ಗೊತ್ತಿಲ್ಲ. ಬೇಗ ಬರಕ್ ಫೋನ್ ಮಾಡು.
ಇಲ್ಲೇ ಬರ್ತಾ ಇದ್ದಾನೆ.
ಬ್ರೋ, ಅವ್ರು ಬಂದ್ರು. ಬ್ರೋ, ಇಷ್ಟೊತ್ತಾ?
ವಿಡಿಯೋ ಮಾಡ್ತಾ ಇದ್ದೀರಾ?
ಹಾ, ವ್ಲಾಗ್ ಮಾಡ್ತಾ ಇದೀನಿ.
ಗಾಡಿ ಹಾಕ್ಬಿಡ್ತೀನಿ.
ಹಾಕಿ ಮತ್ತೆ. ಗೈಸ್, 5 ನಿಮಿಷ ಅಂತೇಳಿ ಅರ್ಧ ಗಂಟೆ ವೆಯ್ಟ್ ಮಾಡಿದೀವಿ ಗೈಸ್. ಈಗ ಫೈನಲಿ ಹೊರಡ್ತಾ ಇದೀವಿ. ಅವ್ರ ಹೆಸರೇನು? ಗೈಸ್, ಅವ್ರ ಹೆಸರು ಧ್ರುವ, ಧ್ರುವ ಅಂತ. ಏ, ನಡ್ರಿ, ಹಂಗೆ ಹೋಗುವಮ್ಮ. ಗೈಸ್, ಫೈನಲಿ ಹೊರಡ್ತಾ ಇದ್ವಿ guys. Take and watch guys. Finally ಬಂದು KRS back water ಇದೀವಿ ಗೈಸ್. ಈಗ ಬನ್ನಿ, ಹೇಗಿದೆ ಏನು ಅಂತ ಸ್ವರ್ಗನ ತೋರಿಸ್ತೀನಿ. ಈ ಸಲ 2000 ಕ್ಯೂಸೆಟ್ ನೀರ್ನ ಬಿಟ್ಟಿರೋದು. ನೋಡಕ್ಕೆಲ್ಲ ರೆಡಿಯಾಗಿ ನಿಮ್ಗೆ ತೋರಿಸ್ತೀನಿ. ಬಟ್ ಜನ ಜಾಸ್ತಿ ಇದಾರೆ ಗೈಸ್, ಯಾಕೆಂದ್ರೆ ನೀರು ಅಷ್ಟು ಮಟ್ಟಿಗೆ ಐತೆ. ಸ್ವರ್ಗ ಸ್ವರ್ಗ ಕಂಡಂಗ್ ಕಾಣ್ತೈತೆ, ಹಾಲು ನೊರೆ ಇದ್ದಂಗ ಐತೆ ಗೈಸ್. ನೋಡಕ್ ರೆಡಿಯಾಗಿ ತೋರಿಸ್ತೀನಿ ನೋಡಿ ಗೈಸ್. ನಮ್ಮ ಮೈಸೂರಿನ KRS dam ಅಂತ ಏನಿದೆ, ಅಲ್ಲಿ ಬಿಟ್ಟಿರೋ ನೀರು 2000 ಕ್ಯೂಸೆಟ್ ನೀರ್ನ ಹೊರಗೆ ಹಾಕಿದ್ದಾರೆ. ಬನ್ನಿ, ತೋರಿಸ್ತೀನಿ.
ಗೈಸ್, ಮೊದ್ಲು ಅಲ್ಲಿ ಬಿಡ್ತಾ ಇದ್ರು, ಜಾಗದಲ್ಲಿ ಬಿಡ್ತಾ ಇದ್ರು. ಇವಾಗ ಅಲ್ಲಿ ಬಿಟ್ಟಿಲ್ಲ, ಏನಕ್ಕೆ ಅಂತ ಗೊತ್ತಿಲ್ಲ. ಮೋಸ್ಟ್ಲಿ ನೀರ್ ಜಾಸ್ತಿ ಬಿಟ್ಬಿಟ್ಟಾರಲ್ಲ, ಅದಕ್ಕೆ ಆ ಕಡೆ ಎಲ್ಲ ತಡೆ ಹಾಕ್ಬಿಟ್ಟವ್ರೆ ಗೈಸ್. ಮೊದ್ಲು ಅಲ್ಲಿ ಹೋಗ್ತಿದ್ವಿ ನಾವು, ಅಲ್ಲಿ ಕಾಣ್ತಾ ಇದ್ದಲ್ಲ ಗೈಸ್, ಆ ಮೂಲೆ ಹೋಗಿ ನಿಂತ್ಕೋತಾ ಇದ್ವಿ. ಇವಾಗ ಅಲ್ಲಿಗೆ ಬಿಡ್ತಾ ಇಲ್ಲ. ಬಟ್ ಸಖತ್ತಾಗಿತ್ತು ಅವ ಅಲ್ಲಿ ಬಿಟ್ಟಿದ್ರೆ ಮಾತ್ರ ಚೆನ್ನಾಗಿರೋದು. ಈ ಸಲ ಇಲ್ಲಿಂದನೇ ನೋಡೋ ಹಾಗೆ ಮಾಡ್ಬಿಟ್ಟಿದ್ದಾರೆ ಗೈಸ್. ನೋಡಿ ಗೈಸ್, ಹೆಂಗಿತ್ತು ಸತೀಶ?
ಸೂಪರ್ ಆಗಿತ್ತು, ಚೆನ್ನಾಗಿತ್ತು.
ಹಾ? ಗುಣ ಹೆಂಗಿತ್ತು?
ಸಖತ್ತಾಗಿತ್ತು.
ಪ್ರಜ್ಜು ಗೈಸ್, ನಮ್ಮ ಪ್ರಜ್ಜು ಏನು ಮಾತಾಡಲ್ಲ, ಅವ್ನಿಗೆ ನಾಚಿಕೆ ಸ್ವಭಾವ ಸ್ವಲ್ಪ ಜಾಸ್ತಿ. ಮೊಬೈಲ್ ಕ್ಯಾಮ್ರಾ ಅಂದ್ರೆ ಒಂದ್ ಸ್ವಲ್ಪ ನಾಚ್ಕೋತಾನೆ, ಹಾಗಾಗಿ ಅವ್ನು ಮಾತಾಡಲ್ಲ ಗೈಸ್. ನೋಡ್ಕೊಳ್ಳಿ, ಫೈನಲಿ ನಾವು KRS dam ಬಂದಿದ್ದು. 2000 ಕ್ಯೂಸೆಟ್ ನೀರ್ನ ಬಿಟ್ಟಿದ್ದಾರೆ. ತುಂಬಾ ಸಖತ್ತಾಗಿ ಕಾಣಿಸ್ತೈತೆ, ಹಾಲ್ ಹಾಲ್ ಇದ್ದಂಗ್ ಕಾಣಿಸ್ತೈತೆ ಗೈಸ್. ಆದ್ರೆ ಮೊದ್ಲು ಮೊದ್ಲು ಆ ಕಡೆ ಬಿಡ್ತಾ ಇದ್ರು, ಅಲ್ಲಿ ಲೆಫ್ಟ್ ಸೈಡ್ ಅಲ್ಲಿ ಮೂಲೆ. ಈಗ ಅಲ್ಲಿಗೆ ಬಿಡ್ತಾ ಇಲ್ಲ, ಏನಕ್ಕೆ ಅಂತ ಗೊತ್ತಿಲ್ಲ. ಪೊಲೀಸ್ ಅವರು ಇಲ್ಲ ಬಿಡ್ತಾ ಇಲ್ಲ ಅಂತ ಹೇಳಿದ್ರು. ನೋಡಿ ಗೈಸ್, ಇಲ್ಲೇ ಎಲ್ಲ ಜನಗಳು ನಿಂತ್ಕೊಂಡು ಫೋಟೋ ವಿಡಿಯೋ ತಕೊಂಡ್ ಹೋಗ್ತಾವ್ರೆ. ನಾವೀಗ ಅಲ್ಲಿ ಏನದು ಸೇತುವೆ ಇದೆ, ಆ ಸೇತುವೆ ಮೇಲೆ ಹೋಗಿ ತೋರಿಸ್ತೀನಿ ಬನ್ನಿ ಗೈಸ್, ಅಲ್ಲಿ ಹೆಂಗ್ ಹರಿತಿರುತ್ತೆ ಅಂತ ತೋರಿಸ್ತೀನಿ ಗೈಸ್. ನೋಡ್ತಾ ಇರ್ಬೋದು, ಸೇತುವೆ ಮೇಲೆ ನಿಂತಿದ್ದೀನಿ ಈಗ ನಾನು. ನಮ್ಮ Mysore KRS dam ಸೇತುವೆ ಇದು. ಇನ್ನು ಅಷ್ಟೊಂದು ನೀರೇನು ಬಿಟ್ಟಿಲ್ಲ ಗೈಸ್, 2000 ಕ್ಯೂಸೆಕ್ ನೀರು ಅಷ್ಟೇ ಬಿಟ್ಟಿರೋದು. ಇನ್ನು ಅಲ್ಲಿ ಬಿಟ್ರೆ ಬನ್ನಿ ತೋರಿಸ್ತೀನಿ ಗೈಸ್. ಆ ನೀರ್ ಬಿಟ್ರೆ ಅಲ್ಲಿ ಕಾಣಿಸ್ತೈತಲ್ಲ, ಆ ಹೋಲಲ್ಲೆಲ್ಲ ನೀರ್ ಬರ್ಬೇಕು, ಫುಲ್ಲು ಹಾಲಂಗ್ ಕಾಣ್ಬೇಕು. ಅಲ್ಲಿಂದ ಅಲ್ಲಿ ಗಂಟ ಬರೀ ನೀರೇ ಕಾಣಿಸ್ತಾ ಇರುತ್ತೆ. ಇನ್ನು ಅಲ್ಲಿ ಗಂಟ ಎಲ್ಲ ಬಿಟ್ಟಿಲ್ಲ, ನೋಡ್ತಾ ಇರ್ಬೋದು. ಅಷ್ಟೊಂದು ಇನ್ನೂ ನೀರ್ ತುಂಬಿಲ್ಲ ಗೈಸ್. ಅಂಡ್ ಇದೇ ಸ್ಪಾಟ್ ಅಲ್ಲಿ ನಾನು 3 ವರ್ಷದ ಹಿಂದೆ ಇದೇ ಸ್ಪಾಟ್ ಅಲ್ಲಿ ನಾನು ನಿಂತ್ಕೊಂಡು ಫೋಟೋ ತೆಗಿಸ್ಬೇಕಾದ್ರೆ ಪೊಲೀಸರು ಹೊಡೆದಿದ್ ನೆನಪು. ಇವಾಗ 3 ವರ್ಷ ಆಗೈತೇನೋ ಅದಾಗಿ. ಇಲ್ಲ ನೋಡಿ, ಅಲ್ಲಿ ನಿಂತವನಲ್ಲ ಅವನು ನನ್ನ ಬಿಟ್ಬಿಟ್ಟು ಓಡೋಗ್ಬಿಟ್ಟ. ನಾನು ಗಾಡಿ ಎತ್ತರ ಇದ್ರಲ್ಲಿ ನಾನು ಗಾಡಿ ಸ್ಟಾರ್ಟ್ ಮಾಡ್ಕೊಂಡ್ ಹೋಗ್ಬೇಕು. ಅವಾಗ ಇನ್ನೂ 2 ಏಟ್ ಹೊಡ್ದ, 3 ಏಟು ಒಟ್ಟು ನನಗೆ ಬಿದ್ದಿದ್ದು ಅವಾಗ. ಅದೊಂಥರ ಬಿಗ್ ಮೆಮೊರಿ ಗೈಸ್. ಈ ಕಡೆ ಬಂದಾಗೆಲ್ಲ ನೆನೆಸ್ಕೊತಾನೆ ಇರ್ತೀನಿ. ಹೊಡ್ಸ್ಕೊಂಡಿದ್ದು ಅದು ಹೆಂಗೆ ನಾರ್ಮಲ್ ಆಗಿ ಹೊಡೆದಿಲ್ಲ ಅವ್ರು, ಮಿಲಿಟರಿ ಪೊಲೀಸ್ ಅಲ್ವಾ, ಎತ್ತೆತ್ತು ಬಾರ್ಸಾಕ್ಬಿಟ್ರು ಗೈಸ್. ಏನ್ ಮಾಡ್ತೀರಾ, ನಮ್ಮ ಮನೆ ಬರಂಗಿತ್ತು ಅವತ್ತು. ಸದ್ಯಕ್ಕೆ ಅಲ್ಲಿಬ್ರು ನಿಂತ ನೋಡಿ ಗೈಸ್, ನಮ್ ಜೊತೆ ಬಂದವರು ಫೋಟೋ ವಿಡಿಯೋ ತಗೊಳಕ್ಕೆ. ನಾನಿಲ್ಲಿ ವ್ಲಾಗ್ ಮಾಡ್ತಾ ಇದೀನಿ ಇವಾಗ, ಒಂದು ಎರಡು ಫೋಟೋ ತೆಗಿಸ್ಕೊಂಡು ಹೊರಡ್ಬೇಕು. ಇಷ್ಟೇ ಅಲ್ಲ ಗೈಸ್, ಇವಾಗ ನಾನು ಬಲಮುರಿ ಮತ್ತೆ ಎಡಮುರಿನೂ ತೋರಿಸ್ತೀನಿ. ಅಲ್ಲೂ ನೀರ್ ತುಂಬ್ಕೊಬಿಟ್ಟೈತೆ, ಅಲ್ಲಿ ಇದೇ ತರ ನೀರೆಲ್ಲ ತುಂಬ್ಕೊಂಡು ಹರಿತೈತೆ ಅಂದೆ. ಬನ್ನಿ ಅಲ್ಲೂ ಕರ್ಕೊ ಹೋಗ್ತೀನಿ ಗೈಸ್. ಅಲ್ಲಿಂದ ಈಗ ಫೈನಲಿ ಎಡಮುರಿಗೆ ಬಂದಿದೀವಿ ನೋಡಿ, ನೀರ್ ತೋರಿಸ್ತೀನಿ. ಅಯ್ಯೋ ಎರಡ್ ಮೂರಿಲಿ ಇಲ್ಲೆಲ್ಲ ಆಟ ಆಡ್ತಿದ್ದೋ ಗೈಸ್, ಒಬ್ಬ ಒಂದು ನೊಣನೂ ಇಲ್ಲ ಇಲ್ಲೆಲ್ಲ. ಈಗ ಇಷ್ಟ ಇಲ್ಲ ಅಂದ್ರೆ ಇಲ್ಲಿ ಒಂದು 6-7 ಅಡಿ ಐತೆ ಗೈಸ್ ಗ್ಯಾಪು. ಬಿದ್ರೆ ಅಲ್ಲೇ ಹೋದ್ನ. ಅಲ್ಲಿಂದ ಇಲ್ಲಿಗೆ ಬಂದ್ರೆ ಏನಿಲ್ಲ, ಇಲ್ಲಿ ಗಂಟ ತಡ್ಕತ್ತೆ. ಬಟ್ ಏನಂದ್ರೆ ಹೆವಿ ಫೋರ್ಸಲ್ಲಿ ಐತೆ ಗೈಸ್ ನೀರು. ನೋಡಿ, ಇದು ನಮ್ಮ ಇದು ಎಡಮುರಿ, ಇದು ಗೈಸ್ ಎಡಮುರಿ, ಎಡಮುರಿ ಫಾಲ್ಸ್ ಇದು. ಒಬ್ರು ಇಲ್ಲ ಗೈಸ್, ಆಲ್ಮೋಸ್ಟ್ ಎಲ್ಲ ಖಾಲಿ ಖಾಲಿ ಹೊಡಿತೈತೆ. ಸುತ್ತಮುತ್ತ ಎಲ್ಲಿ ನೋಡಿದ್ರು ಖಾಲಿ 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 ಖಾಲಿ. ಇಲ್ಲಿ ನಾನು, ಇವನು, ನನ್ನ ಫ್ರೆಂಡು, ನಾನೊಬ್ಬ. ನೋಡಿ ಇಲ್ಲಿ ಕ್ಲೋಸ್ ಮಾಡ್ಬಿಟ್ಟವ್ರೆ. ಇಲ್ಲಿಂದನೇ ಹೋಗ್ಬೇಕು ನಾವು ಅಲ್ಲಿ ಆಟ ಆಡಬೇಕು ಅಂದ್ರೆ. ಆಟ ಆಡೋಕ್ಕೆ ಜಾಗನೂ ಬಿಟ್ಟಿಲ್ಲ, ಇಲ್ಲಿ ಕ್ಲೋಸ್ ಮಾಡ್ಬಿಟ್ಟವ್ರೆ ಗೈಸ್. ಆಮೇಲೆ ಇಲ್ಲೆಲ್ಲ ಹಾವು ಹೆವಿ ಇರ್ತಾವೆ ಗೈಸ್. ಇಲ್ಲಿ ನಾನೇ ಸುಮಾರು ಸಲ ನೋಡಿದ್ದೀನಿ ಇಲ್ಲಿ ಹಾವನ್ನ. ಇಲ್ಲೆಲ್ಲ ಸ್ಟಂಟ್ ಎಲ್ಲ ಮಾಡ್ತಾರೆ ಗೈಸ್. ಇದ್ಲಿ ಮೇಲೆ ನಿಂತ್ಕೊಂಡು ಅಲ್ಲೇ ಎಗ್ರೋದು ಎಲ್ಲ ಥರನೂ ಮಾಡ್ತಾರೆ ಗೈಸ್. ಇದು ಎಡಮುರಿ ಫಾಲ್ಸು ನೋಡಿ, ಎಲ್ಲ ಕ್ಲೋಸ್ ಮಾಡ್ಕೊಬಿಟ್ಟವ್ರೆ. ಯಾಕಂದ್ರೆ ಜನ ಇಲ್ಲ, ಅವ್ರಿಗೆ ಲಾಭನೂ ಇಲ್ಲ, ಏನೂ ಇರಲ್ಲ. ನೋಡಿ ಇಲ್ಲೆಲ್ಲ ಇಟ್ಕೋತಾ ಇದ್ರು, ಇಲ್ಲೆಲ್ಲ ಇವತ್ತು ಖಾಲಿ. ಈ ನೀರು ಕಮ್ಮಿ ಆಗಂಟ ಇಲ್ಲೆಲ್ಲ ಖಾಲಿ ಖಾಲಿ ಹೊಡಿಯುತ್ತೆ ಗೈಸ್. ನೋಡಿ ಗೈಸ್, ಎಷ್ಟು ಫೋರ್ಸಲ್ಲಿ ಹರಿತೈತೆ ನೀರು ನೋಡಿ. ಈ ಟೈಮಲ್ಲಿ ಬಂದರೂ ಆಟ ಆಡೋಕ್ಕಾಗಲ್ಲ, ಬಟ್ ನೀರು ನೋಡೋಕೆ ಮಾತ್ರ ಬರ್ಬೋದು ಅಷ್ಟೇ. ಏನೋ ಒಂದು ಫಾಲ್ಸ್ ನೋಡೋ ಥರ ಬರ್ಬೋದು ಅಷ್ಟೇ ಗೈಸ್. ಬಟ್ ಆಟ ಆಡೋಕ್ಕಂತೂ ಬಿಡಲ್ಲ, ಊದ್ ಕಳಿಸ್ತಾರೆ ಮನೆಗೆ. ಏನ್ ಸೋಬಕ್ಕ? ಈಗ ಬಲ್ಮುರಿ, ಇದು ಬಲ್ಮುರಿ, ಹಾ ಕರೆಕ್ಟ್, ಬಲ್ಮುರಿಗೆ ಹೋಗೋಣ ಬನ್ನಿ ಗೈಸ್. ನೋಡಿ ಅವ್ರ ಡೌಗೆ ವಿಡಿಯೋ ಕಾಲ್ ಮಾಡಿ ತೋರಿಸ್ತಾನೆ. ಆಹಾ, ಎಷ್ಟು ತುಂಬ ಐತ್ ನೋಡಿ ಚಿನ್ನ ಅಂತ. ಜಾನು ಮೇರಿ ಜಾ ಎತಿಸಾ ಎತಿಸಾ, ಎಲ್ಲಿ ನಿಮ್ ಲವರು
ನಮ್ಗೆ ಯಾರಿಲ್ಲಪ್ಪ.
ಗೈಸ್? ಎಲ್ಲ ಸುಳ್ಳು, ಜಾನು ಜಾನು ಅಂತಾನೆ ಗೈಸ್. ಅದು ಅಲ್ದೆ ಜಾನು ಮೇರಿ ಜಾ ಅಂತೆ.
ಯಾರು ಜಾನ್ ಇಲ್ಲ ಗೈಸ್.
ಆ ಗೈಸ್, ಎಡಮುರಿಯಿಂದ ಹೊರಡ್ತಾ ಇದೀವಿ. ಸೊ ಈಗ ಬಲ್ಮುರಿಗೆ ಹೋಗಿ ಬಲ್ಮುರಿನ ತೋರಿಸ್ತೀನಿ ಬನ್ನಿ. ಅಲ್ಲೆಷ್ಟು ನೀರು ತುಂಬಿದೆ ಅಂತ ನನಗೂ ಗೊತ್ತಿಲ್ಲ, ನಿಮ್ಗೂ ತೋರಿಸ್ತೀನಿ, ನಾನು ನೋಡ್ತೀನಿ ಬನ್ನಿ ಗೈಸ್. ಓ, ಬ್ಯಾಗ್ ಎತ್ಕೊಂಡಿಲ್ಲ. ಇದು ಎರಡನೇ ಸಲ ಇದೇ ತರ ವ್ಲಾಗ್ ಮಾಡ್ತಾ ಹಿಂಗೆ ಬಿಟ್ಬಿಟ್ಟು ಹೊರಟೋಗಿದ್ದೆ. ಎಲ್ಲಿಗೆ ಹೋಗ್ಬೇಕಾರೆ ಪೂಜೆ ಅದು? ಹಾ, ನಮ್ ಬ್ಯಾಗ್ ಮರ್ತ್ಬಿಟ್ಟು ಹೊರಟೋಗಿದ್ವಲ್ಲ. ಏ ಎಲ್ಲಿಗೋ ನಾವು, ನಾನು ನೀನ್ ಇಬ್ರು ಹೋಗಿದ್ವಲ್ಲ. ಸೊ ಗೈಸ್, ಈಗ ಎಡಮುರಿಯಿಂದ ಬಲ್ಮುರಿಗೆ ಹೋಗ್ತಾ ಇದೀವಿ ಗೈಸ್. ಬನ್ನಿ ಬಲ್ಮುರಿ ತೋರಿಸ್ತೀನಿ. ಸೊ ಗೈಸ್, ಇದು ಫೈನಲಿ ಬಲ್ಮುರಿಗೆ ಬಂದಿದ್ದೀವಿ ಗೈಸ್. ನೋಡ್ತಾ ಇರ್ಬೋದು ಎಷ್ಟು ನೀರು ಹರಿತಾ ಇದೆ ಅಂತ. ಇದು ಬಲ್ಮುರಿ ನಮ್ದು. ಎಲ್ಲೂ ಆಟ ಆಡೋಕ್ಕೆ ಏನೂ ಬಿಡ್ತಾ ಇಲ್ಲ ಗೈಸ್. ಪೊಲೀಸರೆಲ್ಲ ಇಲ್ಲೇ ನಿಂತ್ಕೊಬಿಟ್ಟವ್ರೆ. ಇಲ್ಲೆಲ್ಲೂ ಆಟ ಆಡೋಕ್ಕೂ ಬಿಡ್ತಾ ಇಲ್ಲ, ಏನು ಇದು ಮಾಡೋಕ್ಕೂ ಬಿಡ್ತಾ ಇಲ್ಲ ಗೈಸ್. ಬನ್ನಿ ಅಲ್ಲಿ ಸೇತುವೆ ಹತ್ರ ಹೋಗಿ ತೋರಿಸ್ತೀನಿ ಎಷ್ಟು ನೀರು ಹರಿತಾ ಇದೆ ಅಂತ. ಇಲ್ಲೇ ನೋಡ್ತಾ ಇರ್ಬೋದು ನಿಮಗೆ ಎಷ್ಟು ಕಾಣಿಸ್ತಾ ಇದೆ. ಅಲ್ಲಿ ನೋಡಿ ಗೈಸ್, ತುಂಬ ಫೋರ್ಸಲ್ಲಿ ಹರಿತೈತೆ. ಇದು ನಮ್ಮದು ಬಲ್ಮುರಿ.
ನೋಡಿ ಗೈಸ್, ಜಾನು ಜಾನು ಅಂದ್ಬಿಟ್ಟು ಯಾವ್ದೋ ಹುಡುಗಿನ ಪಟಾಯಿಸ್ಕೊಬಿಟ್ಟವನೆ.
ನಾನು ಜಾನು.
ಜಾನು ಮೇರಿ ಜಾ ಅಂತ ಸಾಂಗ್ ಬೇರೆ ಹಾಕೊಬಿಟ್ಟವನ್ ಗೈಸ್ ರಿಂಗ್ ಟೋನ್ಗೆ.
ನೀನು.
ನೀರೇ ಇಲ್ವಲ್ಲ? ಹಾ ಗೈಸ್, ಇದೇ 3 ವರ್ಷ 4 ವರ್ಷದ ಹಿಂದೆ ಬಂದಾಗ ಇಲ್ಲೆಲ್ಲ ಅಲ್ಲಿ ಏನು ಬ್ಲ್ಯಾಕ್ ಕಲರ್ ಕಾಣಿಸ್ತೈತೆ ಗೈಸ್, ಅಷ್ಟು ನೀರು ತುಂಬಿಕೊಂಡಿರ್ತು. ಹೆಂಗ್ ಹರಿತೈತು ಅಂದ್ರೆ ಹೆವಿ ಫೋರ್ಸಲ್ಲಿ ಹರಿತೈತು. ಇಲ್ಲಿ ಕೆಳಗಡೆ ಗೇಟ್ ಓಪನ್ ಮಾಡಿಲ್ಲ ಅನ್ಕೋತೀನಿ ನನ್ನ ಪ್ರಕಾರ. ಬನ್ನಿ ಗೈಸ್, ನಿಮಗೆ ಬಲ್ಮುರಿನ ತೋರಿಸ್ತೀನಿ. ಎಚ್ಚರಿಕೆಗೆ ಪೊಲೀಸವ್ರು ನಿಂತವ್ರೆ ಗೈಸ್, 4-5 ಜನ. ನೋಡಿ, ಇವರೆಲ್ಲ ವಿಡಿಯೋ ಫೋಟೋ ತಕೊಳಕ್ ಬಂದವ್ರೆ, ನಾನೊಬ್ಬ ವ್ಲಾಗ್ ಮಾಡಕ್ ಬಂದಿದ್ದೀನಿ ಗೈಸ್. ಊ ಮೈ ಗಾಡ್, ನೋಡಿ ಗೈಸ್, ವಾವ್, ಸ್ವರ್ಗ ಗೈಸ್, ಸ್ವರ್ಗ ಸ್ವರ್ಗ. ಆಟ ಆಡಕ್ ಬಿಡದೇರು ಸ್ವರ್ಗ ಸ್ವರ್ಗ ಕಂಡಂಗೆ ಕಾಣ್ತೈತೆ ಗೈಸ್ ನಮ್ಗೆ ಇಲ್ಲಿ. ಬನ್ನಿ ಬನ್ನಿ ಬನ್ನಿ, ತೋರಿಸ್ತೀನಿ. ಸಿ ಫಾರ್ this Mysore ಇನ ಬಲಮುರಿಯ ವ್ಯೂಸ್. ಮಳೆಗಾಲದಲ್ಲಿ ಸ್ವಲ್ಪ ಮಳೆ ಇಲ್ಲ, ಇವತ್ತು ಸ್ವಲ್ಪ ಮೋಡ ಮುಚ್ಚಿಲ್ಲ, ಸೂರ್ಯ ಕಾಣಿಸ್ತವ್ರೆ ಸ್ವಲ್ಪ. ನೈಟ್ ಆದ್ಮೇಲೆ ಮಳೆ ಬರುತ್ತೆ ಗೈಸ್. ನೋಡಿದ್ರಲ್ಲ, ಹಾಲು ಉಕ್ತಂಗೆ ಉಳುಕ್ತೈತೆ ಗೈಸ್. ಓಕೆ, ಅಲ್ಲೂ ಬಿಡ್ತಲ್ಲ ಪಜ್ಜು? ಹಾ, ಅದೇ ಸೇತುವೆ ಮೇಲೆ ನಡ್ಕೋಬೇಕೇನೋ ಗೈಸ್. ಅಲ್ಲೂ ಬಿಡ್ತಾರೋ ಇಲ್ಲೋ ಡೌಟು. ಆ ಸೇತುವೆ ಮೇಲೆ ಯಾರು ನಡ್ಕೊ ಬರ್ತಾ ಇಲ್ಲ. ಮೋಸ್ಟ್ಲಿ ಆ ಕಡೆ ರೋಡ್ ಇರ್ಬೇಕು ಪೂಜು, ಆ ಕಡೆಯಿಂದ ಆ ಕಡೆ ಬರಕ್ಕೆ. ಗೈಸ್ ನೋಡಿದ್ರಲ್ಲ, ಇದೇ ನಮ್ಮ ಬಲ್ಮುರಿ ಫಾಲ್ಸು. ಇಲ್ಲೆಲ್ಲ ಆಟ ಆಡಕ್ಕೆ ಬಿಡ್ತಾ ಇಲ್ಲ, ಆದ್ರೂ ಇಲ್ಲೆಲ್ಲ ಓಪನ್ ಮಾಡ್ಕೊಂಡವ್ರೆ, ಏನಕ್ಕಂದ್ರೆ ನೋಡೋರು ಬರೋರು ಏನಾದ್ರು ತಿಂತಾರೇನೋ ಅಂತ. ಬಟ್ ಆಟ ಆಡಕ್ ಬಂದ್ರೆ ಮಾತ್ರ ಇಲ್ಲಿ ತಿನ್ನಕ್ ಚಂದ ಗೈಸ್. ಯಾಕೆಂದ್ರೆ ಎಣ್ಣೆ ಹೊಡಿತಾ ಇರ್ತಾವ್ರಲ್ಲ, ಎಣ್ಣೆ ಹೊಡಿಯಕ್ಕೆ ಎಲ್ಲದಕ್ಕೂ ಅದಕ್ಕೆ ಸರಿ ಹೋಗುತ್ತೆ ಅಂತ ತಿಂತಾರೆ ಗೈಸ್. ಕಳ್ಳರಿದ್ದಾರೆ ಎಚ್ಚರಿಕೆ, ಕಳ್ಳರವ್ರಂತೆ ಕಣ. ಲೇ ಯತೀಶ, ಕಳ್ಳ ನೋಡಿಲಿ, ನಿನ್ಗೆ ಹಾಕಿರೋದದು. ಅವನಿಗೆ ಹೇಳಿದ್ದು ಜಾನು ಜಾನು ಅಂದ್ಬಿಟ್ಟು ಬರೀ ಸುಳ್ಳೇ ಹೇಳ್ತಾನೆ. ಸೊ ಗೈಸ್, ಫೈನಲಿ ನಾವು ಹೊರಡ್ತಾ ಇದೀವಿ. ಇಷ್ಟೇ, ಇದೇ ವ್ಲಾಗ್ ಮುಗೀತು. ಇನ್ನೊಬ್ಬ ಬರ್ತಾ ಬಂದಿದ್ರೆ ಚೆನ್ನಾಗಿರೋದು. ನಾನು, ಪ್ರಜ್ವಲ್ಲು ಮತ್ತೆ ಯತೀಶ್ ಮತ್ತೆ ಒಬ್ರು 4 ಜನ ಬಂದಿದ್ದೀವಿ. ಬರ್ತಾ ಒಬ್ಬ ಬಂದಿರೋ 5 ಜನ ಆಗಿರೋದು. ಅವನು ಬರಲಿಲ್ಲ, ಅವ್ನು ಏನೋ ಬ್ಯುಸಿ ಅಂತ ಹೊಂಟೋಗ್ಬಿಟ್ಟ. ಅವ್ನು ಬಂದ್ಮೇಲೆ ಮತ್ತೆ ಬರಬೇಕು ಗೈಸ್. ಭಾನುವಾರ ಬರೋಣ ಅಂತ ಅನ್ಕೊಂಡಿದೀವಿ, ನೋಡೋಣ. ನೋಡ್ಕೊಳ್ಳಿ, ಇದು ಲಾಸ್ಟ್ ವ್ಯೂ. ಓಕೆ ಫ್ರೆಂಡ್ಸ್, ಎಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಗೈಸ್. ಅಲ್ಲಿಗಂಟ ಟೇಕ್ ಆ್ಯಂಡ್ ವಾಚ್.